ನಮಸ್ಕಾರ ವೀಕ್ಷಕರೇ. ಹೊಸ ವರ್ಷದಲ್ಲಿ ಮಹಾರಾಷ್ಟ್ರ ರಾಜಕಾರಣದ ದಿಕ್ಕು ದೆಸೆಯನ್ನು ನಿರ್ಧರಿಸುವಂತ ಅತ್ಯಂತ ಮಹತ್ವದ ಮುಂಬೈ ಮಹಾನಗರ ಪಾಲಿಕೆಯ ಚುನಾವಣೆಯ ಫಲಿತಾಂಶ ಪ್ರಕಟ ಆಗಿದೆ. ಜನವರಿ 15ನೇ ತಾರೀಕು ಮತದಾನ ನಡೆದ ದಿನ ಆಕ್ಸಿಸ್ ಮೈ ಇಂಡಿಯಾ ಒಂದು ಸಮೀಕ್ಷೆಯನ್ನು ಹೊರತಂದಿತ್ತು. ಆ ಸಮೀಕ್ಷೆಯ ಪ್ರಕಾರ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ BJP ನೇತೃತ್ವದ ಮಹಾಯುತಿ ಮೈತ್ರಿಕೂಟ 160ಕ್ಕೂ ಅಧಿಕ ಸ್ಥಾನಗಳನ್ನು ಗೆದ್ದು ಪ್ರಚಂಡ ಬಹುಮತದಿಂದ ಅಲ್ಲಿ ಆಡಳಿತವನ್ನ ಮಾಡುತ್ತೆ ಅಂತ ಹೇಳಿ ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಯನ್ನ ಮಾಡಿತ್ತು. BJP 100ಕ್ಕೂ ಅಧಿಕ ಸ್ಥಾನಗಳನ್ನು ಗೆಲ್ಲುತ್ತೆ ಅಂತ ಹೇಳಿ ಆಕ್ಸಿಸ್ ಮೈ ಇಂಡಿಯಾ ಅಂದಾಜು ಮಾಡಿತ್ತು. ಇದರ ಜೊತೆಗೆ ನಿನ್ನೆ ಅಂದರೆ ಫಲಿತಾಂಶ ಪ್ರಕಟ ಆಗುವ ದಿನ ಬೆಳಗ್ಗೆ ಮತ ಎಣಿಕೆ ಆರಂಭ ಆಗ್ತಾ ಇದ್ದ ಹಾಗೆ ಹಿಂದಿ ಮತ್ತು ಇಂಗ್ಲಿಷ್ ಸುದ್ದಿವಾಹಿನಿಗಳು ನಿರಂತರವಾಗಿ BJP ಪ್ರಚಂಡ ಬಹುಮತದೊಂದಿಗೆ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಕ್ಕೆ ಬರ್ತಾ ಇದೆ ಅಂತ ಹೇಳಿ ಪುಕಾರುಗಳನ್ನು ಎಬ್ಬಿಸಿತು. ಆದರೆ ಮಧ್ಯಾಹ್ನ 1:30 ವೇಳೆಗೆ ಯಾವಾಗ EVMನ ಮತ ಎಣಿಕೆ ಆರಂಭ ಆಯಿತೋ ಅದಾಗ್ತಾ ಇದ್ದ ಹಾಗೆ ಚಿತ್ರಣ ಬದಲಾಯಿತು. ಹಿಂದಿ ಮತ್ತು ಇಂಗ್ಲಿಷ್ ಸುದ್ದಿವಾಹಿನಿಯ ಆಂಕರ್ಗಳು ಯಾರು ನೋಯ್ಡಾದ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಬೊಬ್ಬೆ ಹೊಡಿತಾ ಇದ್ರು ಅವರ ಧ್ವನಿಗಳೆಲ್ಲವೂ ಕೂಡ ಸ್ವಲ್ಪ ಮೆತ್ತಗಾದವು. ರಾತ್ರಿ 10 ಗಂಟೆಯ ಸುಮಾರಿಗೆ ಮುಂಬೈ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟ ಹಾಗೆ ಅಂತಿಮ ಫಲಿತಾಂಶ ಪ್ರಕಟ ಆಗಿದೆ. ಸೊ ಆ ಫಲಿತಾಂಶದ ಪ್ರಕಾರ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಮಹಾಯುತಿ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದೆ. ಒಟ್ಟು 227 ವಾರ್ಡುಗಳ ಪೈಕಿ BJP 89, Shiv Sena Uddhav ಠಾಕ್ರೆ ಬಣ 65, ಶಿವಸೇನೆ ಶಿಂದೆ ಬಣ 29, ಕಾಂಗ್ರೆಸ್ 24, MIM 9, MNS 6, NCP Ajit Pawar ಬಣ 3, ಸಮಾಜವಾದಿ ಪಾರ್ಟಿ 2, NCP Sharad Pawar ಬಣ 1 ವಾರ್ಡ್ಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಇರುವಂತಹ ಒಟ್ಟು ವಾರ್ಡುಗಳು 227. ಅಲ್ಲಿ ಆಡಳಿತ ನಡೆಸುವುದಕ್ಕೆ ಬೇಕಾಗಿರುವಂತಹ ಬಹುಮತ, ಸರಳ ಬಹುಮತದ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 114. ಸೊ BJP ಮತ್ತು ಏಕನಾಥ್ ಶಿಂದೆ ಅವರ ಶಿವಸೇನೆ ಈ ಎರಡೂ ಪಕ್ಷಗಳು ಮಹಾಯುತಿ ಮೈತ್ರಿಕೂಟದ ಪಾಲುದಾರ ಪಕ್ಷಗಳೇನಿದಾವೆ ಇವುಗಳು ಒಟ್ಟು 118 ಕಾರ್ಪೊರೇಟರ್ಗಳ ಬೆಂಬಲದೊಂದಿಗೆ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಆಡಳಿತವನ್ನ ಮಾಡಲಿವೆ. 2017ರಲ್ಲಿ BJP ಮತ್ತು ಶಿವಸೇನೆ ಮೈತ್ರಿಕೂಟ ಚುನಾವಣೆಗೆ ಹೋದಂತಹ ಸಂದರ್ಭದಲ್ಲಿ BJP 82 ವಾರ್ಡುಗಳನ್ನು ಗೆದ್ಕೊಂಡಿತ್ತು. ಈಗ 89 ವಾರ್ಡುಗಳನ್ನು ಗೆದ್ದಿದೆ. ಅಂದ್ರೆ BJPಗೆ 7 ವಾರ್ಡ್ ಪ್ಲಸ್ ಆಗಿದೆ.
2017ರಲ್ಲಿ ಶಿವಸೇನೆ ಇನ್ನೂ ಕೂಡ ಹೋಳಾಗಿರಲಿಲ್ಲ. ಆಗ ಶಿವಸೇನೆ 84 ವಾರ್ಡ್ಗಳನ್ನು ಗೆದ್ಕೊಂಡಿತ್ತು. ಈಗ ಏಕನಾಥ್ ಶಿಂದೆ ಅವರ ಬಣ 29, UBT Uddhav Thackeray ಅವರ ಬಣ 65. ಸೊ ಈ ಎರಡೂ ಬಣಗಳ ಲೆಕ್ಕಾಚಾರವನ್ನು ನಾವು ಕೂಡಿಸಿದ್ರೆ ಆಗ 94 ವಾರ್ಡ್ಗಳನ್ನ ಗೆದ್ದ ಲೆಕ್ಕ ಸಿಗತ್ತೆ. ಕಳೆದ ಚುನಾವಣೆಯಲ್ಲಿ ಶಿವಸೇನೆ 84 ವಾರ್ಡ್ಗಳನ್ನು ಗೆದ್ಕೊಂಡಿತ್ತು. ಕಾಂಗ್ರೆಸ್ನ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಕಾಂಗ್ರೆಸ್ ಕಳೆದ ಬಾರಿ 31 ವಾರ್ಡ್ಗಳನ್ನು ಗೆದ್ಕೊಂಡಿತ್ತು. ಈ ಬಾರಿ 24, ಅಂದ್ರೆ -7 ಆಗಿದೆ ಕಾಂಗ್ರೆಸ್ಗೆ. NCP ಕಳೆದ ಬಾರಿ 9 ವಾರ್ಡ್ಗಳನ್ನು ಗೆದ್ದಿತ್ತು. NCP ಕೂಡ ಹೋಳಾಗಿರಲಿಲ್ಲ. ಈ ಬಾರಿ 4 ವಾರ್ಡ್ಗಳನ್ನು ಗೆದ್ದಿದೆ, ಅಂದ್ರೆ -5 ಆಗಿದೆ. MNS ಕಳೆದ ಬಾರಿ 7 ವಾರ್ಡ್ಗಳನ್ನು ಗೆದ್ಕೊಂಡಿತ್ತು, ಈ ಬಾರಿ 6 ವಾರ್ಡ್ಗಳನ್ನು ಗೆದ್ಕೊಂಡಿದೆ, ಅಂದ್ರೆ -1. MIM very important, ಕಳೆದ ಬಾರಿ ಕೇವಲ 2 ವಾರ್ಡ್ಗಳಲ್ಲಿ ಗೆದ್ದಿತ್ತು, ಈ ಬಾರಿ 9 ವಾರ್ಡ್ಗಳಲ್ಲಿ ಗೆದ್ದಿದೆ, ಅಂದ್ರೆ +7 ಆಗಿದೆ MIM Asaduddin Owaisi ಅವರ ಪಕ್ಷಕ್ಕೆ. ಸಮಾಜವಾದಿ ಪಕ್ಷ ಕಳೆದ ಬಾರಿ 6 ವಾರ್ಡ್ಗಳಲ್ಲಿ ಗೆದ್ದಿತ್ತು, ಈ ಬಾರಿ ಕೇವಲ 2 ವಾರ್ಡ್ಗಳಲ್ಲಿ ಗೆದ್ದಿದೆ, ಅಂದ್ರೆ ಸಮಾಜವಾದಿ ಪಕ್ಷ 4 ವಾರ್ಡ್ಗಳನ್ನ ಕಳೆದುಕೊಂಡಿದೆ. ಸೊ ಈ ಅಂಕಿಅಂಶಗಳನ್ನು ತೆಗೆದಂತಹ ಸಂದರ್ಭದಲ್ಲಿ BJP 100ರ ಗಡಿ ದಾಟುತ್ತೆ ಅಥವಾ BJP ಏಕಾಂಗಿಯಾಗಿ ಬೃಹತ್ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರವನ್ನು ಮಾಡಬಹುದು, ಶಿಂದೆ ಅವರ ಬೆಂಬಲದ ಅಗತ್ಯವೇ ಇಲ್ಲ ಎನ್ನುವಂತಹ ಟಿವಿ ಮಾಧ್ಯಮಗಳ ರಾಜಕೀಯ ಪಂಡಿತರು ಮತ್ತು ಸಮೀಕ್ಷಾ ಸಂಸ್ಥೆಗಳು ಕೊಟ್ಟಂತಹ ಹಬ್ಬಿಸಿದಂತಹ ಪುಕಾರುಗಳೇನಿದ್ವು ಅವೆಲ್ಲವೂ ಕೂಡ ಸುಳ್ಳು ಎನ್ನುವಂಥದ್ದು ರಿಸಲ್ಟ್ ಇಂದ ಗೊತ್ತಾಗಿದೆ. ನಿನ್ನೆ ಬೆಳಿಗ್ಗೆ ನೀವು ಟಿವಿ ಚಾನೆಲ್ ಅನ್ನ ಎಲ್ಲರೂ ಕೂಡ ನೋಡಿರ್ತೀರಿ, ರಿಸಲ್ಟ್ ಕವರೇಜ್ ಹೇಗಿತ್ತು ಅಂತ ಹೇಳಿ, ಏನೆಲ್ಲ ಅಂಕಿಗಳನ್ನು ಕೊಟ್ಟರು, ಏನೆಲ್ಲ ನಂಬರ್ಗಳನ್ನು ಕೊಟ್ಟರು, ಅದಾದ ಮೇಲೆ ಯಾಕೆ ನಂಬರ್ ಕಮ್ಮಿ ತೋರಿಸಿದ್ರು BJPಗೆ ಅಂತ ಹೇಳಿದ್ರೆ, ಮಧ್ಯಾಹ್ನದ ವೇಳೆಗೆ EVMನ ಮತ ಎಣಿಕೆ ಆರಂಭ ಆಗ್ತಾ ಇದ್ದ ಹಾಗೆ BJPಯ ನಂಬರ್ ಕಡಿಮೆ ಆಗ್ತಾ ಬಂತು. ಎರಡನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಮುಂಬೈ ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಒಳಗಡೆ ಉದ್ಧವ್ ಠಾಕ್ರೆ ಅವರ ರಾಜಕೀಯ ಪ್ರಭಾವ ಏನಿದೆ ಅದಕ್ಕೆ ಯಾವುದೇ ಭಂಗ ಉಂಟಾಗಿಲ್ಲ. ಶಿವಸೇನೆ ಹೋಳಾಗಿದ್ರು ಕೂಡ ಉದ್ಧವ್ ಠಾಕ್ರೆ 65 ಸ್ಥಾನಗಳನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಸಫಲರಾಗಿದ್ದಾರೆ. ಮೂರನೆಯದ್ದು, ಮಹಾರಾಷ್ಟ್ರ ಮತ್ತು ಮರಾಠಿಯ ಅಸ್ಮಿತತೆ ಏನಿದೆ ಅದು ಉದ್ಧವ್ ಠಾಕ್ರೆ ಅವರಿಗೆ ಪ್ಲಸ್ ಆಗಿದೆ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ. ಮರಾಠಿ ಪ್ರಭಾವ ಇರತಕ್ಕಂತಹ ಬಹುತೇಕ ಎಲ್ಲ ಪ್ರದೇಶಗಳಲ್ಲಿ ಜನ ಉದ್ಧವ್ ಠಾಕ್ರೆ ಬಣವನ್ನ ಕೈ ಹಿಡಿದಿದ್ದಾರೆ. ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಅಜಿತ್ ಪವಾರ್ ನಾಲ್ಕನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಶರದ್ ಪವಾರ್ ಮತ್ತು ಅಜಿತ್ ಪವಾರ್ ಲೆಕ್ಕಾಚಾರ ಏನು? ಇಬ್ರು ಕೂಡ ಮಹಾರಾಷ್ಟ್ರದ ರಾಜಕಾರಣದ ದೈತ್ಯ ಶಕ್ತಿಗಳು ಅಂತ ಇದ್ದಂಥವ್ರು. ಆದ್ರೆ ಮಹಾರಾಷ್ಟ್ರದ ದೈತ್ಯನಗರಿ ಮುಂಬೈನಲ್ಲೇ ಭಾರಿ ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಐದನೆಯ ಅಂಶ, ಅಸಾದುದ್ದೀನ್ ಓವೈಸಿಯವರ ಪಕ್ಷ MIM ಮಹಾರಾಷ್ಟ್ರದ ರಾಜಧಾನಿಯಲ್ಲಿ ತನ್ನ ಅಸ್ತಿತ್ವವನ್ನು ಮತ್ತಷ್ಟು ಭದ್ರಪಡಿಸಿಕೊಂಡಿದೆ, SPಗೆ ಹಿನ್ನಡೆಯಾಗಿದೆ. ಸೊ ಇದು ಅಂಕಿಅಂಶಗಳು. ಸೊ ಈ ಅಂಕಿಅಂಶಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಮಗೆ ಸ್ಪಷ್ಟ ಆಗುವಂಥದ್ದು ಏನು ಅಂತ ಹೇಳಿದ್ರೆ, BJPಗೆ ಪ್ರಚಂಡ ಬಹುಮತ ಸಿಕ್ಕಿಲ್ಲ, ಬದಲಿಗೆ ಸಿಕ್ಕಿರುವಂಥದ್ದು ಸರಳ ಬಹುಮತ. ಆಡಳಿತವನ್ನು ಮಾಡಲಿಕ್ಕೆ BJP ಮೈತ್ರಿಕೂಟ ಸಶಕ್ತವಾಗಿದೆ. ಇನ್ ಕೇಸ್ ಏಕನಾಥ್ ಶಿಂದೆ ಬೇರೆಯದ್ದೇ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಹೋದರೆ, ಯಾಕೆ ಅಂತ ಹೇಳಿದ್ರೆ, ಮೊದಲನೆಯ ಹಂತದ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿತ್ತು, ಆ ಚುನಾವಣೆಗಳ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ಬಣಕ್ಕೆ ಸಿಗಬಹುದಾದಂತಹ ಅಧಿಕಾರವನ್ನ BJP ಕಸಿದುಕೊಂಡಿತ್ತು. ಹಾಗಾಗಿ BJP ಮತ್ತು ಕಾಂಗ್ರೆಸ್ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಮೊದಲ ಹಂತದಲ್ಲಿ ನಡೆದಂತಹ ಚುನಾವಣೆಯ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ಮತ್ತು BJPಯ ಬಣದ ಕಾರ್ಯಕರ್ತರು ಬೀದಿಯಲ್ಲಿ ನಿಂತ್ಕೊಂಡು ಹೊಡೆದಾಡಿದ್ದಾರೆ. ಈ ಬಾರಿ ಇದು ರೀಸೆಂಟ್ ಆಗಿ ನಡೆದಿರುವಂಥದ್ದು, 2-3 ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಇದು. ಬೀದಿಯಲ್ಲಿ ನಿಂತ್ಕೊಂಡು ಹೊಡೆದಾಡಿದ್ದಾರೆ. BJPಯವರು ಏಕನಾಥ್ ಶಿಂದೆ ಬಣಕ್ಕೆ ಸಿಕ್ಕಿರುವಂತಹ ಅಧಿಕಾರವನ್ನು ಕಸಿದುಕೊಂಡಿದ್ದಾರೆ ಬೇರೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ. ಹಾಗಾಗಿ ಒಂದು ವೇಳೆ BJP ನಿಜಕ್ಕೂ ಏಕನಾಥ್ ಶಿಂದೆ ಬಣಕ್ಕೇನೆ ಮೇಯರ್ ಸ್ಥಾನವನ್ನು ಬಿಟ್ಟುಕೊಡುತ್ತಾ ಅಂತ ಹೇಳಿ, ಬಿಟ್ಟುಕೊಡುವಂತಹ ಸಾಧ್ಯತೆಗಳು ಕಮ್ಮಿ ಇದೆ. ಒಂದು ವೇಳೆ BJPಯವರೇ ಮೇಯರ್ ಆದರೆ 25 ವರ್ಷಗಳ ಬಳಿಕ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ BJPಯ ಮೇಯರನ್ನ ಕಂಡಂತಹ ಇತಿಹಾಸ ನಿರ್ಮಾಣ ಆಗುತ್ತೆ. ಆದರೆ ಏಕನಾಥ್ ಶಿಂದೆಯ ಬೆಂಬಲ BJPಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಲ್ಲೂ ವೆರಿ ಇಂಪಾರ್ಟೆಂಟು, ಜೊತೆಗೆ BJP ಸರ್ಕಾರ ಮಹಾರಾಷ್ಟ್ರದಲ್ಲಿ ಅಸ್ತಿತ್ವದಲ್ಲಿರೋದಕ್ಕೂ ಕೂಡ ಇಂಪಾರ್ಟೆಂಟ್. ಹೀಗಾಗಿ ಶಿಂದೆ ಬಣಕ್ಕೆ BJP mayor ಸ್ಥಾನವನ್ನು ಬಿಟ್ಟುಕೊಡುತ್ತಾ, ಒಂದು ವೇಳೆ ಬಿಟ್ಟು ಕೊಡದೆ ಹೋದರೆ ಶಿಂದೆ ಅವರ ಮುಂದಿನ ನಿರ್ಧಾರ ಏನು, ಅದು ಕೂಡ ಇಂಪಾರ್ಟೆಂಟ್. ಒಂದು ವೇಳೆ ಅಲ್ಲೇನಾದರೂ ಪಲ್ಲಟಗಳಾದರೆ ಅದು ಬೇರೆಯದ್ದೇ ರೀತಿಯಾದಂತಹ ಪರಿಣಾಮಗಳನ್ನು ಬೀರ್ಬೋದು. ಕಾರಣ BJPಯ ಬಳಿ ಥಮ್ಮಿಂಗ್ ಮೆಜಾರಿಟಿ ಇಲ್ಲ. ಬೇಕಾಗಿರುವಂಥದ್ದು 114 ಸ್ಥಾನಗಳು, ವಾರ್ಡು 114 ವಾರ್ಡುಗಳಲ್ಲಿ ಗೆಲ್ಲಬೇಕು. BJP ಗೆದ್ದಿರುವಂಥದ್ದು 89 ವಾರ್ಡುಗಳಲ್ಲಿ, ಅಂದರೆ 25 ಸ್ಥಾನ ಮೈನಸ್ ಇದೆ ಇಂಡಿಪೆಂಡೆಂಟ್ ಆಗಿ ಅಲ್ಲಿ ಆಡಳಿತವನ್ನು ಮಾಡಲಿಕ್ಕೆ. ಅಥವಾ BJP ಏನಾದರೂ ಆಪರೇಷನ್ ಕಮಲಕ್ಕೆ ಕೈ ಹಾಕುತ್ತಾ, ಅಜಿತ್ ಪವಾರ್ ಮತ್ತು ಶರದ್ ಪವಾರ್ ಯಾರ ಕಡೆ ವಾಲ್ತಾರೆ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಇವತ್ತಿನಿಂದಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕ್ರಿಯೆಗಳು ಕೂಡ ಶುರುವಾಗ್ತದೆ, ಅದರ ಅಪ್ಡೇಟ್ ಅನ್ನು ಕೂಡ ಕೊಡ್ತೀವಿ. ಇದರ ಜೊತೆಗೆ ಉಳಿದ 28 ಪಾಲಿಕೆಗಳೇನಿದೆ, ಆ ಪಾಲಿಕೆಗಳಲ್ಲಿ ಯಾವ ಪಕ್ಷದ ಕಥೆ ಏನಾಯಿತು, BJP ಕಥೆ ಏನಾಯಿತು, ಶಿವಸೇನೆ ಶಿಂದೆ ಬಣದ ಕಥೆ ಏನಾಯಿತು, ಉದ್ಧವ್ ಠಾಕ್ರೆ ಬಣದ ಕಥೆ ಏನಾಯಿತು, NCP Ajit Pawar ಮತ್ತು ಶರದ್ ಪವಾರ್ ವರ್ಚಸ್ಸು ಇನ್ನೂ ಉಳ್ಕೊಂಡಿದೆಯಾ, ಕಾಂಗ್ರೆಸ್ನ ಕಥೆ ಏನಾಯಿತು ಎನ್ನುವಂಥ ವಿಶ್ಲೇಷಣಾತ್ಮಕ ಅಪ್ಡೇಟ್ ಅನ್ನ.